Hi, hello guys, welcome back. First of all ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, ರಜತ್ ಪಾಟಿದಾರ್, ರಜತ್ ಪಾಟಿದಾರ್ ಎಂತ ಪರ್ಫಾರ್ಮೆನ್ಸು ಗುರು ಇವತ್ತು ರಜತ್ ಪಾಟಿದಾರ್ ಅವರಿಂದ. ಸೋತಿರ್ಬೋದ ಮಗ, ಬಟ್ ಚಿನ್ನಸ್ವಾಮಿಲಿ ಆ ಕದರ್ನ ತೋರಿಸಿದ್ದಾರೆ. ಚಿನ್ನಸ್ವಾಮಿಲಿ ಬಂದಂಥ ಪ್ರತಿ ಒಬ್ಬ ಫ್ಯಾನಿಗೂ ಕೂಡ ಎಂಟರ್ಟೈನ್ಮೆಂಟ್ನ ಕೊಟ್ಟಿದ್ದಾರೆ. ಏನು ಸಪೋರ್ಟ್ ಇವತ್ತು ರಜತ್ ಪಾಟಿದಾರ್ ಅವರ ಮಧ್ಯಪ್ರದೇಶ್ ಟೀಮಿಗೆ. RCB fans ಎಲ್ಲರನ್ನು ಕೂಡ ಚಿಯರ್ ಅಪ್ ಮಾಡ್ತಿದ್ದಿದ್ದು. ರಜತ್ ಪಾಟಿದಾರ್ ಅವ್ರು ರಾಂಚಿದ್ದೆ ರಾಂಚಿದ್ದು, ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ಏಕಾಂಗಿ ಹೋರಾಟ ಅಂತ ಹೇಳ್ಬೋದು. ಸೋತಿದ್ದಾರೆ. ಆಸ್ ಎ ಕ್ಯಾಪ್ಟನ್ ಆಗಿ ಮಧ್ಯಪ್ರದೇಶ್ ಟೀಮ್ನ ಫೈನಲಿಗೆ ಕರ್ಕೊಂಡು ಬಂದು ಲೂಸಿಂಗ್ ಸೈಡಲ್ಲಿ ಇದ್ದಾರೆ, ಏನು ಮಾಡೋದಕ್ಕಾಗೋದಿಲ್ಲ. ಅವರು ಪರ್ಫಾರ್ಮೆನ್ಸ್ ಮಾಡಿದ್ರು ಕೂಡ ಟೀಮ್ ಅವರೆಲ್ಲರೂ ಸೇರಿ ಪರ್ಫಾರ್ಮೆನ್ಸ್ ಮಾಡದೇ ಇರೋದ್ರಿಂದ ಫೈನಲಲ್ಲಿ ಕಾಲ್ನ ಎತ್ಕೊಂಡಿದ್ದಾರೆ ಮಧ್ಯಪ್ರದೇಶ್ ಅವರು. ಫಸ್ಟ್ ಇನ್ನಿಂಗ್ಸು ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಅಂತ ಅಂದ್ಕೊಂಡಿದ್ದೆ, ಸ್ವಲ್ಪ ಬ್ಯುಸಿ ಇದ್ದೆ, ಹಂಗಾಗಿ ಬಾರ್ಡರ್ ಗವಾಸ್ಕರ್ ಟ್ರೋಫಿದು ಸೆಕೆಂಡ್ ಡೇ ಮಾಡೋದಕ್ಕಾಗಿಲ್ಲ. ಎಲ್ಲರನ್ನೂ ಮಾಡಿದ್ದಾರೆ, ಬೇರೆ ಯೂಟ್ಯೂಬರ್ಸ್ ಎಲ್ಲ ನೋಡಿದಿರಾ ಅಂತ ಅಂದ್ಕೊಂಡಿದ್ದೀನಿ. ಈ ಮ್ಯಾಚು ನೋಡೋಣ ಅಂತಲೇ ಕೂತ್ಕೊಂಡೆ, 5 ಗಂಟೆ ಆಗಿತ್ತು. ರಜತ್ ಪಾಟಿದಾರ್ ಅವ್ರ ಟೀಮು ಮಧ್ಯಪ್ರದೇಶ ಫಸ್ಟು ಬ್ಯಾಟಿಂಗ್ಗೆ ಬರ್ತಾರೆ. ಇಲ್ಲಿ ಸ್ಟಾರ್ಟಿಂಗೇನೆ ಕರೆಕ್ಟಾಗಿ ಬ್ಯಾಟಿಂಗ್ನೇ ಆಡೋದಿಲ್ಲ. ಇಲ್ಲಿ ಬಂದಂಥ ಪ್ರತಿಯೊಬ್ಬ ಪ್ಲೇಯರ್ನು ಕೂಡ ಸೆಕೆಂಡ್ ಓವರಲ್ಲೇ 2 ವಿಕೆಟ್ ಕಳ್ಕೊಂಡು 55 ರನ್ನಿಗೆ 5 ವಿಕೆಟ್ ಹೋಗಿರುತ್ತೆ. 55 ರನ್ನಿಗೆ 5 ವಿಕೆಟ್ ಹೋಗಿರುತ್ತೆ. 10 ಓವರ್ ಚಿಲ್ಲರೆ ಆಗಿರುತ್ತೆ. 12 ಓವರ್ 13 ಓವರಿಗೆ 85. ರಜತ್ ಪಾಟಿದಾರ್ 5 ವಿಕೆಟ್ ಇದ್ದಾಗ ಬಂದು ಆ ಕಡೆ ಬೌಲರ್ನ ನಿಲ್ಲಿಸ್ಕೊಂಡು ಆಡ್ತಾರೆ ಅಂತ ಅಂದರೆ ಹ್ಯಾಟ್ಸ್ ಆಫ್, ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು ರಜತ್ ಪಾಟಿದಾರ್ ಅವರಿಗೆ ಅಷ್ಟೇ. Rajat Patidar at his best guys. ಸ್ಪಿನ್ಗೆ destroyer ಅಲ್ಲ ಗುರು, ಫಾಸ್ಟ್ ಬೌಲರಿಗೂ ಕೂಡ ಇವತ್ತು ರಾಂಚಿದ್ದೆ ರಾಂಚಿದ್ದು. ನಾನೊಂದು 15ನೇ ಓವರಿಂದ ನೋಡ್ತಾ ಇದ್ದೆ, ಆ ಕಡೆ ಸಿಂಗಲ್ಲೇ ಹೋಗ್ತಾ ಇಲ್ಲ. ಏನು ಬ್ಯಾಟಿಂಗು, ಏನು ಪರ್ಫಾರ್ಮೆನ್ಸು, ಚಿಯರ್ ಅಪ್ ಹೆಂಗೆ RCB ಫ್ಯಾನ್ಸಿಂದ RCB RCB ಅಂತ ಗುಮ್ಮಿದೆ ಗುಮ್ಮಿದು ಅಂತ ಅನ್ಕೊಳ್ಳಿ. 19ನೇ ಓವರ್ಲಿ ಚಾರ್ಜ್ ಮಾಡ್ತಾರೆ ಫಾಸ್ಟ್ ಬೌಲರಿಗೆ, ಒಂದು ಸಿಕ್ಸ್ನ ಹೊಡಿತಾರೆ ಲಾಂಗ್ ಆಫ್ ಅಲ್ಲಿ. ಎಂತ ಸಿಕ್ಸು ಅದು, ಕೂತ್ಕೊಂಡು ಹೊಡೆದಂಥ ಸಿಕ್ಸು, 2 ಸಿಕ್ಸ್ ಹೊಡಿತಾರೆ. ಅದಾದ್ಮೇಲೆ ಅಲ್ಲಿ ನೋ ಬಾಲ್ ಕಾಂಟ್ರವರ್ಸಿನೂ ಕೂಡ ಆಗುತ್ತೆ. ನೋ ಬಾಲ್ನ ಕೊಟ್ಟಿರ್ತಾರೆ ಅಂಪೈರು, ಬಟ್ ಮತ್ತೆ ಅದನ್ನು ರಿವರ್ಸ್ ಮಾಡ್ತಾರೆ. ನೋ ಬಾಲ್ ಆಗಿದ್ರಿಂದ ರಜತ್ ಪಾಟಿದಾರ್ ಅವ್ರು ರನ್ ಹೊಡಲಿಲ್ಲ ಲಾಸ್ಟ್ ಬಾಲು. ಅದಾದ್ಮೇಲೆ ಏನಕ್ಕೆ ಅಂತ ಗೊತ್ತಿಲ್ಲ, ರನ್ ಔಟ್ ಅಂತ ಬರುತ್ತೆ, ನೋ ಬಾಲ್ನ ಕ್ಯಾನ್ಸಲ್ ಮಾಡ್ತಾರೆ. ಅದಾದ್ಮೇಲೆ ಹೊಸ ಪ್ಲೇಯರ್ ಬರ್ತಾರೆ, 8 ವಿಕೆಟ್ ಡೌನ್ ಆಗಿರುತ್ತೆ, ಅವ್ರು 2 ಬಾಲ್ನ ವೇಸ್ಟ್ ಮಾಡ್ತಾರೆ. ಅದಾದ್ಮೇಲೆ ರಜತ್ ಪಾಟಿದಾರ್ಗೆ ಸ್ಟ್ರೈಕ್ ರೇಟ್ ಸಿಗುತ್ತೆ. ಸ್ಟ್ರೈಕು ಏನು ಕೊಟ್ಟಿದ್ದು ಶಾರ್ದುಲ್ ಠಾಕೂರ್ ಅವರಿಗೆ, ನೋ ಲುಕಿಂಗ್ ಶಾಟು, ಈ ಹಿಂದ್ಗಡೆ ಹೊಡಿತಾರೆ, ನಶ ನಶ ಏಟು ಅಂತ ಅನ್ಕೊಳ್ಳಿ. ಈ ಥರ ಶಾಟ್ ಎಲ್ಲ ಬರಬೇಕು ಅಂತ ಅಂದರೆ ಆ ಪ್ಲೇಯರು ಮಸ್ತಾಗಿರ್ಬೇಕು, ಪೀಕ್ ಫಾರ್ಮಲ್ಲಿದ್ರೆ ಮಾತ್ರ ಈ ಥರ ಏಟ್ಗಳೆಲ್ಲ ಬರೋದು. ಅದಾದ್ಮೇಲೆ ಲಾಸ್ಟ್ ಬಾಲಲ್ಲಿ ಇನ್ನಿಂಗ್ಸೇ ಮುಗ್ದೋಯ್ತು ಅನ್ನೋ ಟೈಮಲ್ಲಿ ಥರ್ಡ್ ಅಂಪೈರ್ ಗೊಂದಲ ಗುರು, ಏನು ಸೈಯದ್ ಮುಷ್ತಾಕ್ ಅಲಿ ಇರೋ ಥರ್ಡ್ ಅಂಪೈರ್ ಏನು ಕರೆಕ್ಟಾಗಿ ಗೊತ್ತಿಲ್ವಾ ಅಂತ. ಅದು ವೈಡ್ ಲೈನಿಂದ ನೆಕ್ಸ್ಟ್ ಪಟ್ಟೆ ಇರುತ್ತಲ್ಲ, ಅದರಿಂದ ಹೊರಗಡೆ ಹೋದರೆ ಅದು ವೈಡೇನೆ. ಬ್ಯಾಟ್ಸ್ಮನ್ ಏನೇ ಕವರ್ ಮಾಡಿದ್ರು ಕೂಡ ಅದರಿಂದ ಹೊರಗಡೆ ಹೋದ್ರೆ ಅದನ್ನು ವೈಡ್ ಅಂತಾನೆ ಕನ್ಸಿಡರ್ ಮಾಡಬೇಕು. ರಜತ್ ಪಾಟಿದಾರ್ ಅವರು ರಿವ್ಯೂನ ಕೊಟ್ಟಾಗಿರುತ್ತೆ, ವೈಡೆಲ್ಲ ರಿವರ್ಸ್ ಮಾಡಿ ನಿಮ್ಮ ಡಿಸಿಷನ್ ಅಂತ. ಬಟ್ ಅಲ್ಲೇ ನಿಂತ್ಕೊಳ್ತಾರೆ, ಇಲ್ಲ ಗುರು ಅದು ಪಟ್ಟೆಯಿಂದ ಆ ಕಡೆಗೆ ಬಿದ್ದೈತೆ, ವೈಡು ಏನಕ್ಕೆ ಕೊಡ್ತಾ ಇಲ್ಲ ಅಂತ.
ಅದಾದ್ಮೇಲೆ ಶಾರ್ದುಲ್ ಠಾಕೂರ್ ಕೈಲಿ ಲಾಸ್ಟ್ ಬಾಲ್ ಹಾಕಿಸ್ತಾರೆ, ಸ್ಟ್ರೈಟ್ ಹೊಡೆದ್ರು ಲಾಂಗ್ ಆನಿಗೆ. ಎಂತ ಸಿಕ್ಸು ಅದು, ನಶ ನಶ ಏಟು ಅಂತ ಅನ್ಕೊಳ್ಳಿ ಮಗ. ರಜತ್ ಪಾಟಿದಾರ್ at his best. ನಿಜವಾಗ್ಲೂ ಇವತ್ತು RCB ಮ್ಯಾನೇಜ್ಮೆಂಟಿಗೆ ಒಂದು ಇದನ್ನ ಕಳಿಸಿದ್ದಾರೆ, ಬರ್ತಾ ಇದ್ದೀನಿ ಗುರು, ಕ್ಯಾಪ್ಟನ್ ಆಗೋದಕ್ಕೆ ರೆಡಿ ಮಾಡಿ ಇಟ್ಕೊಳ್ಳಿ ಅಂತ. ನೆನ್ನೆ ಕೂಡ ಒಂದು ಸ್ಟೇಟ್ಮೆಂಟ್ ಕೂಡ ಪಾಸ್ ಮಾಡಿದ್ರೆ, as a big franchise RCBನ lead ಮಾಡೋದಕ್ಕೆ ಅವಕಾಶ ಸಿಗುತ್ತೆ ಅಂತ. ಅಂದರೆ ಯಾರು ಕೂಡ ಬೇಡ ಅಂತಾರೆ ಅಂತ. ಬಟ್ ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿನ ತಗೊಂಡು ಆ್ಯಸ್ ಎ ಕ್ಯಾಪ್ಟನ್ ಆಗಿ ಈ ರೇಂಜ್ಗೆ ಪರ್ಫಾರ್ಮೆನ್ಸ್. 41 ಬಾಲಿಗೆ 81 ರನ್ನು ಗುರು, 202 ಸ್ಟ್ರೈಕ್ ರೇಟು, 6 ಸಿಕ್ಸು 6 ಫೋರು. ಈ ಟೂರ್ನಮೆಂಟಲ್ಲಿ 202 ಸ್ಟ್ರೈಕ್ ರೇಟ್. ಈಗ ಇವತ್ತು ಆಡಿರೋದು 202 ಸ್ಟ್ರೈಕ್ ರೇಟಲ್ಲಿ, ಟೂರ್ನಮೆಂಟಲ್ಲಿ 190 ಸ್ಟ್ರೈಕ್ ರೇಟಲ್ಲಿ ಗುರು ಆಡಿರೋದು. 190 ಸ್ಟ್ರೈಕ್ ರೇಟು ಮತ್ತು ಅರೌಂಡ್ 420 ರನ್ಸು. ಬೆಂಕಿ ಬೆಂಕಿ ಫಾರ್ಮು, ಬೆಂಕಿ ಟಚಲ್ಲಿದ್ದಾರೆ. 174 ರನ್ ಟಾರ್ಗೆಟ್ ಇತ್ತು. ನನಗೆ ಗೊತ್ತಿತ್ತು ಕಷ್ಟ ಆಗುತ್ತೆ ಅಂತ. ಯಾಕಂತಂದರೆ ಮುಂಬೈ ಅಂತ ಬಂದರೆ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಲಿ ಎಲ್ಲ ಘಟ ಘಟಗಳೇ ಇರೋದು. ಸೂರ್ಯಕುಮಾರ್ ಯಾದವ್, ಅಜಿಂಕ್ಯ ರಹಾನೆ, ಶಿವಮ್ ದೂಬೆ, ಶ್ರೇಯಸ್ ಅಯ್ಯರು, ಶಾರ್ದುಲ್ ಠಾಕೂರ್ ಎಲ್ಲ ಒಂದೇ ಟೀಮಲ್ಲಿದ್ದಾರೆ ಗುರು. ಆದರೆ ಆ ಎಲ್ಲ ಕಟ್ ಪ್ಲೇಯರ್ಸ್ಗೂ ಕೂಡ ಆಪೋಸಿಟಲ್ಲಿ ನಿಂತಿರೋದು ನಮ್ಮ ಏಕೈಕ ಘಟ ಯಾರು? ನಮ್ಮ RCBಯ ಕೊಹ್ಲಿಯ ಬಲಗೈ ಬಂಟ ನಮ್ಮ ರಜತ್ ಪಾಟಿದಾರ್. ಕಳೆದೋಗ್ಬಿಟ್ಟೆ ಮಗ. ರಜತ್ ಪಾಟಿದಾರ್ ಬ್ಯಾಟಿಂಗ್ ನೋಡಬೇಕು ಅಂತ ಕೂತ್ಕೊಂಡಿದ್ಕು ಸಾರ್ಥಕ ಆಗೋಯ್ತು. ಫೈಟಿಂಗ್ ಟೋಟಲ್ ಚಿನ್ನಸ್ವಾಮಿಲಿ 174, ಪಾಸಿಂಗ್ ಫೋರನ್ನು ಕೂಡ ಅಲ್ಲ. ಹಂಗಾಗಿ ಕಷ್ಟ ಆಯಿತು, ಅವ್ರು ಹೊಡೆದಾಕಿದ್ರು. 18 ಓವರಿಗೆ ಏನೋ ಹೊಡೆದು ಗೆದ್ರು 5 ವಿಕೆಟಿಂದ. ಅಲ್ಲಿ ಸೂರ್ಯಕುಮಾರ್ ಯಾದವ್ ವಿಕೆಟ್ ಹೋದ್ಮೇಲೆ ಏನೋ ಕಮ್ಬ್ಯಾಕ್ ಮಾಡ್ತಾರೆ ಅಂತ ಅನ್ಕೊಂಡೆ. ಬಟ್ ಕರೆಕ್ಟಾಗಿ ಬೌಲಿಂಗ್ನ ಮಾಡಲಿಲ್ಲ. ವೆಂಕಟೇಶ್ ಅಯ್ಯರ್ ಓವರ್ ಹೆವಿ ಕಾಸ್ಟ್ಲಿ ಆಯ್ತು. ಆ ಓವರ್ಲಿ ಬಂದು ಹೊಡೆದಾಕ್ಬಿಟ್ರು ಸರಿಯಾಗಿ. ಹಂಗಾಗಿ ಸೋತಿದ್ದಾರೆ. ಏನೇ ಸೋತಿರ್ಬೋದ ಮಗ, ರಜತ್ ಪಾಟಿದಾರ್ ಅಟ್ his best ಅಂತ ಹೇಳ್ತೀನಿ. RCB fans ಇವತ್ತು ವೀಕೆಂಡ್ ಆಗಿರೋದ್ರಿಂದ ತುಂಬಿ ತುಂಬಿ ತುಳುಕ್ತಾ ಇತ್ತು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ. ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಎಷ್ಟೆಲ್ಲ ಪಿಚ್ಗಳಲ್ಲಿ ಆಗೈತೆ, ಡೆಲ್ಲಿಲೆಲ್ಲ ಆಯಿತು, ಮುಂಬೈಲೆಲ್ಲ ಆಯಿತು, ಅಲ್ಲೆಲ್ಲ ಈ ರೇಂಜಿಗೆ ಸಪೋರ್ಟ್ ಸಿಕ್ಕಿಲ್ಲ ಗುರು. ಯಾಕೆ ಹೇಳಿ? ನಮ್ಮ ಪ್ಯಾಷನೇಟ್ ಫ್ಯಾನ್ಸು ರಜತ್ ಪಾಟಿದಾರ್ ಆಟ ನೋಡೋದಕ್ಕಷ್ಟೇ ಹೋಗಿದ್ದಾರೆ ಸುಮಾರು ಜನ. ಹಾಗಾಗಿ ಬೇಜಾರಾಯಿತು, ಸೋತಿದ್ದಾರೆ. ಬಟ್ ಏನೇ ಆದ್ರೂ ಕೂಡ ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ. ಆ್ಯಸ್ ಎ ಕ್ಯಾಪ್ಟನ್ ಆಗೂ ಕೂಡ ನನಗೆ ಗತ್ತು ಆ ಕದರು, ಇನ್ನೂ ಚೆನ್ನಾಗಿ ಆಡ್ತೀನಿ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಅಂತ ಹೇಳ್ತಾ ರಜತ್ ಪಾಟಿದಾರ್ ಅವರ ಆಟ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.